ಕೊಪ್ಪಳ ಜಿಲ್ಲೆ ಕುಷ್ಟಗಿ ತಾಲೂಕಿನ ಕಬ್ಬರಗಿ ಗ್ರಾಮದಲ್ಲಿರುವ ಕಪಿಲ ತೀರ್ಥ ಜಲಪಾತ ಪ್ರಸಕ್ತ ಸಾಲಿನ ಮುಂಗಾರು ಮಳೆಗೆ ಮೈದುಂಬಿಕೊಂಡಿದ್ದು, ತನ್ನ ನಿಸರ್ಗ ಸೌಂದರ್ಯದ ರಮಣೀಯತೆಯಿಂದ ಪ್ರವಾಸಿಗರನ್ನು ತನ್ನತ್ತ ಕೈಬೀಸಿ ಕರೆಯುತ್ತಿದೆ. ದಟ್ಟಾರಣ್ಯದಲ್ಲಿರುವ ಕಪಿಲ ತೀರ್ಥ ಜಲಪಾತ ಸುತ್ತಲೂ ಹಚ್ಚ ಹಸಿರಿನ ಸೊಬಗು ಎಲ್ಲರನ್ನೂ ಆಕರ್ಷಿಸುತ್ತಿದೆ. ಇಂತಹ ದೃಶ್ಯವನ್ನು ಕಣ್ತುಂಬಿಕೊಳ್ಳಲು ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರವಾಸಿಗರು ಇಲ್ಲಿಗೆ ಆಗಮಿಸುತ್ತಿದ್ದಾರೆ.
6 ಜನ ಬಂದಿದ್ದೀವಿ ನಾವು.
ದೂರದರ್ಶನದೊಂದಿಗೆ ಪ್ರವಾಸಿಗ ಅನಿಲ್, ಸ್ನೇಹಿತರೊಂದಿಗೆ ಜಲಪಾತ ವೀಕ್ಷಿಸಲು ಬಂದಿದ್ದು, ಪ್ರಕೃತಿ ಸೌಂದರ್ಯ ಸವಿಯಲು ಸೂಕ್ತ ಸ್ಥಳ ಇದಾಗಿದೆ ಎಂದು ತಿಳಿಸಿದರು.
ಕಬ್ಬರಗಿ ಫಾಲ್ಸ್ ಅಂದ್ರೆ ಬೆಸ್ಟ್ ಫಾಲ್ಸ್. ಇದೇನು ಫುಲ್ ಎಂಜಾಯ್ಮೆಂಟ್ ಮಾಡಬಹುದು, cheap and best. Niagara Falls out of country ಹೋಗೋದು ಅದು ಬೆಟರ್ ಅಲ್ಲ. ಬಟ್ ನಾವು ಇಂಡಿಯನ್ಸ್ ಗಳಿಗೆ ಏನಿದೆಯಲ್ಲ ಬೆಸ್ಟ್ ಫಾಲ್ಸ್ ಅಂದ್ರೆ ಇದು ಕುಷ್ಟಗಿ ಫಾಲ್ಸ್, ಇದು ಕಬ್ಬರಗಿ ಫಾಲ್ಸ್. ಇದು ಮಾತ್ರ ಫುಲ್ ಎಂಜಾಯ್ಮೆಂಟ್ ಮಾಡ್ಬೋದಣ್ಣ.
ಇಲ್ಕಲ್ಲಿದ್ರೆ ಬಂದಿವಿ ಇಲ್ಲಿ.
ಮತ್ತೋರ್ವ ಪ್ರವಾಸಿಗ ಶ್ರೀನಿವಾಸ್, ಮುಂದಿನ ದಿನಗಳಲ್ಲಿ ಈ ಸ್ಥಳ ಪ್ರವಾಸಿ ತಾಣವಾಗುವುದರಲ್ಲಿ ಸಂಶಯವಿಲ್ಲ ಎಂದರು.
ಹಿಂದಿನ ನಾಳೆ ಇಲ್ಲಿ ಶೂಟಿಂಗ್ ಆಗಂತ ಕ್ಯಾನ್ಸೆ ಇದು ಹಾಗೆ ಆಗತ್ತ ಶೂಟಿಂಗ್ ಹಾಕೋ ಇಲ್ಲಿ. ಯಾಕಂತಂದ್ರೆ ಇಲ್ಲಿ ಹೆಣ್ಮಕ್ಳಿಗೆ ಸ್ವಲ್ಪ ವ್ಯವಸ್ಥೆ ಇಲ್ಲ, ಯಾಕಂದ್ರೆ ಡ್ರೆಸ್ ಚೇಂಜ್ ಮಾಡಕ ವ್ಯವಸ್ಥೆ ಇಲ್ಲ. ಆಮೇಲೆ ಸಿಬ್ಬಂದಿಗಳು ಬೇಕಿಲ್ಲಿ, ಯಾಕಂತಂದ್ರೆ ಎಲ್ಲಾ ಸಿಬ್ಬಂದಿಗಳು ಏನೂ ಇಲ್ಲ.
ಸವಿ ಸವಿಯ ಜಳಿ ಜಳಿಯ ನೀರಿನಿಂದ ನಾವು ಸ್ನಾನವನ್ನು ಮಾಡಿದರೆ ನಮ್ಮ ಮೈಯಲ್ಲಿ ಇರ್ತಕ್ಕಂಥ ರೋಗ ರುಜಿನಗಳು ಮತ್ತು ನಮ್ಮ ಆರೋಗ್ಯದ ಮೇಲೆ ಒಳ್ಳೆಯ ಪರಿಣಾಮ ಬೀರ್ತಕ್ಕಂಥ ನಮ್ಮ ಹಿರಿಯರು ನಡೆದುಕೊಂಡು ಬಂದಿರತಕ್ಕಂಥ ಅನುಭವದ ಒಂದು ಹಂಚಿಕೆಯನ್ನು ನಾನು ಹಂಚಿಕೊಳ್ಳುತ್ತೇನೆ.
ಕಬ್ಬರ್ಗಿ ಗ್ರಾಮದ ನಿವಾಸಿ ಯಮನಪ್ಪ ಪೂಜಾರ, ಜಲಪಾತದ ನೀರಿನಲ್ಲಿ ಸ್ನಾನ ಮಾಡುವುದರಿಂದ ರೋಗ ರುಜಿನಗಳು ಗುಣವಾಗುತ್ತವೆ ಎಂಬ ನಂಬಿಕೆ ಇದ್ದು, ನಿಸರ್ಗದಲ್ಲಿ ಕಾಯಿಲೆಗಳನ್ನು ಗುಣಪಡಿಸುವ ಶಕ್ತಿ ಇದೆ ಎಂದು ಹೇಳಿದರು.
ಮಲೆನಾಡು ಪ್ರದೇಶ ಕಡಿಮೆ ಇಲ್ಲ, ನಮ್ಮಲ್ಲಿ ಒಂದು ಜೋಗ ಫಾಲ್ಸ್ ಐತೆ, ನಮ್ಮಲ್ಲಿ ಮಿನಿ ಜೋಗ ಫಾಲ್ಸ್ ಐತೆ ಅಂತಕ್ಕಂಥ ಒಂದು ಅಲ್ಲಿ ಈಜುಗೊಳಾಗಬಹುದು. ಬಂದಿರತಕ್ಕಂಥ ಪ್ರೇಕ್ಷಕರಿಗೆ ಒಳ್ಳೆ ಒಳ್ಳೆ ಒಂದು ಅನುಕೂಲ ಮಾಡಿಕೊಳ್ಳುವಂತ ಸರ್ಕಾರದ ಒಂದು ಗಮನ ಸೆಳೆಯನು.
ನಾನು ಗದಗ ಜಿಲ್ಲಾ ಹೊಸಳ್ಳಿ ಗ್ರಾಮದಿಂದ ಬಂದಿದ್ದೀನಿ.
ಪ್ರವಾಸಿಗ ಮೊಹಮ್ಮದ್ ರಫೀಕ್ ನದಾಫ್, ಉತ್ತರ ಕರ್ನಾಟಕ ಭಾಗದಲ್ಲಿರುವ ಏಕೈಕ ಜಲಪಾತ ಕಪಿಲತೀರ್ಥವಾಗಿದೆ.
ಇದು ಫುಲ್ ಮಸ್ತ್ ಪ್ಲೇಸ್ ಅನ್ಸತೈತಿ ನನಗ. ನಮ್ಮ ಉತ್ತರ ಕರ್ನಾಟಕದಾಗ, ನಮ್ಮ ಉತ್ತರ ಕನ್ನಡ ಇಂತ ಪ್ಲೇಸ್ ಐತೆ ನಮ್ಗೆ ಬಹಳ ಹೆಮ್ಮೆ ಆತ.
ಜಲಪಾತ ವೀಕ್ಷಣೆಗೆ ಕುಟುಂಬ ಸಮೇತ ಆಗಮಿಸಿರುವುದು ಸಂತಸವಾಗಿದೆ ಎಂದರು.
ಇದು ಫಸ್ಟ್ ಟೈಮ್ ಬಂದಿದ್ದೀನಿ ನಾನು. ಫ್ರೆಂಡ್ಸ್ ಮಾತ್ ಕೇಳಿ ಬಹಳ ಚೆನ್ನಾಗಿ ಅನಿಸ್ತಿದೆ. ಆದ್ರೆ ಇಲ್ಲಿ ಫ್ಯಾಮಿಲಿನೂ ಬರ್ಬೋದು, ಫ್ರೆಂಡ್ಸ್ ಜೊತೆನೂ ಬರ್ಬೋದು. ನಮ್ ಫ್ರೆಂಡ್ಸ್ ಜೊತೆ ನಾವು ಬಂದಿದ್ದೇವೆ. ನೆಕ್ಸ್ಟ್ ಟೈಮ್ ಬರ್ಬೇಕು, ನಮ್ಮ ಫ್ಯಾಮಿಲಿ ಕೂಡ ಕರ್ಕೊಂಡ್ ಬರ್ಬೋದು ಇಲ್ಲಿ.
ಅವರು ಸ್ನಾನ ಮಾಡೋದಿರ್ಬೋದು, ಬಟ್ಟೆ ಬದಲಾವಣೆ ಮಾಡೋದು, ಪ್ರತಿಯೊಂದು ಕೂಡ ಸುವ್ಯವಸ್ಥಿತವಾಗಿ ಮಾಡ್ಕೊಳ್ಳಿ.
ಕಬ್ಬರ್ಗಿ ಗ್ರಾಮ ಪಂಚಾಯಿತಿ ಪಿಡಿಒ ಶರಣಮ್ಮ, ಕಪಿಲತೀರ್ಥ ಜಲಪಾತ ನೋಡಲು ಬರುವ ಪ್ರವಾಸಿಗರು ಪರಿಸರವನ್ನು ಹಾಳು ಮಾಡಬಾರದು, ಹಸಿರು ಪರಿಸರಕ್ಕೆ ಧಕ್ಕೆಯಾಗದಂತೆ ನೋಡಿಕೊಳ್ಳಬೇಕು ಎಂದರು.
ಯಾರು ಕೂಡ ಪರಿಸರವನ್ನು ಹಾಳು ಮಾಡಬೇಡಿ. ಆಮೇಲೆ ಗಿಡ ಗಂಟೆಗಳನ್ನು ಹಾಳು ಮಾಡಬೇಡಿ. ಪ್ಲಾಸ್ಟಿಕ್ ಅನ್ನು ಎಲ್ಲಿ ಬೇಕಂದ್ರೆ ಅಲ್ಲಿ ಎಸಿಬೇಡಿ. ಆಮೇಲೆ ಕೆಲವೊಂದು ಅನೈತಿಕವಾಗಿ ಅಂದ್ರೆ ಏನು ಕುಡಿಯೋದಕ್ಕೆ ತಿನ್ನೋದಕ್ಕೆ ತಂದಿರ್ತಾರೆ, ಎಲ್ಲಿ ಬೇಕಲ್ಲಿ ಬೀಸಾಕಿ ಹೋಗ್ಬಿಡ್ತಾರೆ. ಅಂತದೊಂದನ್ನ ಯಾರು ದಯವಿಟ್ಟು ಮಾಡಬೇಡಿ.
ಎಲ್ಲಿ ನಮ್ಮ ಹೆಣ್ಮಕ್ಳಿಗೆ ಅದು ಬಟ್ಟೆ ಚೇಂಜ್ ಮಾಡ್ಲಿಕ್ಕೆ ವ್ಯವಸ್ಥೆ ಇಲ್ಲ, ಕುಡಿಯೋ ನೀರಿಲ್ಲ.
ಕೊಪ್ಪಳ ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ರಾಹುಲ್ ರತ್ನಂ ಪಾಂಡೆ, ಈ ಪ್ರವಾಸಿ ತಾಣದಲ್ಲಿ ಅಗತ್ಯ ಮೂಲಸೌಕರ್ಯ ಕಲ್ಪಿಸುವ ನಿಟ್ಟಿನಲ್ಲಿ ಶಾಸಕರೊಂದಿಗೆ ಚರ್ಚೆ ನಡೆಸಿದ್ದು, ಮುಂದಿನ 3 ತಿಂಗಳಲ್ಲಿ ಎಲ್ಲಾ ಸೌಲಭ್ಯ ಕಲ್ಪಿಸಲಾಗುವುದು ಎಂದು ಭರವಸೆ ನೀಡಿದರು.
ಆಮೇಲೆ ಇಲ್ಲಿ ನಾವು ನೋಡ್ತಾ ಇದ್ದೀವಿ ಬಹಳ ಸಂಖ್ಯೆಯಲ್ಲಿ ಪ್ಲಾಸ್ಟಿಕ್ ಅವರು ಎಸ್ತಾ ಇದ್ದಾರೆ. ಎಲ್ಲ ಪ್ಲಾನ್ ಮಾಡ್ಲಿಕ್ಕೆ ಮೊನ್ನೆ ಶಾಸಕರ ಜೊತೆ ಕೂಡ ನಾವು ಮೀಟಿಂಗ್ ನಾವು ಮಾಡಿದೀವಿ. ಸೊ ಓವರ್ ಆಲ್ ಡೀಟೇಲ್ ಪ್ಲಾನ್ ಮಾಡ್ತೀನಿ ನಮ್ಮ ಗ್ರಾಮ ಪಂಚಾಯತ್ ಇಂದ ಒಂದು ಡೀಟೇಲ್ ಪ್ಲಾನ್ ಮಾಡಿ ಮುಂದಿನ ನೆಕ್ಸ್ಟ್ 3-4 ತಿಂಗಳಲ್ಲಿ ಇದು ರಿಸರ್ವ್ ಫಾರೆಸ್ಟ್ ಇರೋದ್ರಿಂದ ಫಾರೆಸ್ಟ್ ಇಂದ ಪರ್ಮಿಷನ್ ಕೂಡ ಬೇಕಾಗ್ತದೆ. ಸೊ ಎಲ್ಲ ಸೇರಿ ಪ್ಲಾನ್ ಮಾಡಿ ನೆಕ್ಸ್ಟ್ 3 ತಿಂಗಳಲ್ಲಿ ಏನೇನು ವ್ಯವಸ್ಥೆ ಇಲ್ಲಿ ಆಗ್ಬೇಕು ಎಲ್ಲ ವ್ಯವಸ್ಥೆ ಮಾಡ್ತೀವಿ.